ಕರ್ನಾಟಕ ಸರ್ಕಾರದ ಲೋಕೋಪಯೋಗಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರು ಅರಂತೋಡು ತೆಕ್ಕಿಲ್ ಗ್ರಾಮೀಣಾಭಿವೃದ್ಧಿ ಪ್ರತಿಷ್ಠಾನಕ್ಕೆ ಭೇಟಿ ನೀಡಿದಾಗ ಅವರಿಂದ ಪ್ರತಿಷ್ಠಾನದ ವತಿಯಿಂದ ಸ್ಥಾಪಕಾಧ್ಯಕ್ಷ ಟಿಎಂ ಶಹೀದ್ ತೆಕ್ಕಿಲ್ ಶಾಲು ಹೊದಿಸಿ ಸ್ಮರಣಿಕೆಯನ್ನು ನೀಡಿ ಸನ್ಮಾನಿಸಿದರು. ಟಿಎಂ ಶಾಹಿದ್ ತೆಕ್ಕಿಲ್ ಅವರ ಗ್ರಾಮೀಣ ಪ್ರದೇಶ ಗೂನಡ್ಕದಲ್ಲಿ ಶಾಲೆ, ವೈಯಕ್ತಿಕ ಸಾಧನೆಗಳಿಂದ, ಸನ್ಮಾನ ಪತ್ರಗಳಿಂದ, ಸ್ಮರಣಿಕೆಗಳಿಂದ, ಪ್ರಶಸ್ತಿ ಪತ್ರ ವೀಕ್ಷಿಸಿ ಗ್ರಾಮೀಣ ಪ್ರದೇಶದಲ್ಲಿ ಮಾಡಿದ ಗಣನೀಯ ಸಾಧನೆಯ ಬಗ್ಗೆ ಸಂತಸ ಹಂಚಿಕೊಂಡರು. ಈ ಸಂದರ್ಭ ಪ್ರತಿಷ್ಠಾನದ ಕಾರ್ಯದರ್ಶಿ ಅಶ್ರಫ್ ಗುಂಡಿ, ಕೋಶಾಧಿಕಾರಿ ಟಿಎಂ ಜಾವೇದ್ ತೆಕ್ಕಿಲ್, ಸುಳ್ಯ ತಾಲೂಕು ಅಲ್ಪಸಂಖ್ಯಾತರ ಸಹಕಾರ ಸಂಘದ ಅಧ್ಯಕ್ಷ ಮಹಮ್ಮದ್ ಇಕ್ಬಾಲ್ ಎಲಿಮಲೆ, ಸಂಪಾಜೆ ಗ್ರಾಮ ಪಂಚಾಯತ್ನ ಮಾಜಿ ಅಧ್ಯಕ್ಷ ಜಿಕೆ ಹಮೀದ್ ಗೂನಡ್ಕ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.
ಇದೆ, ಅದು ಆ ಎನ್ ಎಸ್ ಎಚ್ಗೆ ಜಾಯ್ನ್ ಆಗ್ತದೆ.
ಕಿಲೋಮೀಟ್ರ್ ಎಷ್ಟು ಕಿಲೋಮೀಟ್ರ್ ಇಲ್ಲಿಂದ?
ಈ ಹದಿಮೂರು ಕಿಲೋಮೀಟರ್ ಅಲ್ಲಿ ನಾಲ್ಕು ಪಾಯಿಂಟ್ ಮೂರು ಪಾಯಿಂಟ್ ಒಂಬತ್ತು ಕಿಲೋಮೀಟರ್ ಆಗಿದೆ ಸರ್.
ಇನ್ನು ಟೆನ್ ಪಾಯಿಂಟ್ ಫೋರ್ ಕಿಲೋಮೀಟರ್ ಆಗಿದೆ. ಇಲ್ಲ ಸರ್, ಒಂದು ಸರ್, ಈಗ ಇನ್ನು ten point four kilometre development ಆಗಿದೆ.
ಇನ್ನು ಹತ್ತು ಹತ್ತು ಕಿಲೋಮೀಟ್ರ್ ಆಗ್ಬೇಕಾ?
ಹೌದು
Ten point four kilometre development ಆಗಿದೆ.
ಸೊ ಒಂದು ಮೀಟ್ರ್ ವೈಡ್ನಿಂಗು ರೀಸರ್ಫೇಸು ಅಷ್ಟಲ್ಲ?
ಹೌದು, ಹಾಂ, ತ್ರೀ ಪಾಯಿಂಟ್ ಸೆವೆನ್ ತ್ರೀ ಇದೆ ಸರ್, ತ್ರೀ ಪಾಯಿಂಟ್ ಸೆವೆನ್ five ಇಲ್ಲ.
ಈಗ ತ್ರೀ ಇದೆ ಸರ್. ತ್ರೀ ಇದೆ, ಫೈವ್ ಪಾಯಿಂಟ್ ಫೈವ್ ಮಾಡಿ.
ಅಲ್ಲ, ಒಂದೊಂದು ಮೀಟ್ರ್ ಮಾಡೋದು ಸಾಕಲ್ಲ?
ಹೌದು sir, five point five ಮಾಡಿ.
ಹೌದು, five point five sir. ಹೌದು.
ಐದು ಮಾಡೋದು ಸಾಕು.
ಹೌದು, ಒಳ್ಳೆ ತುಂಬ ಟೂರಿಸ್ಟ್ ಬರ್ತಾರೆ ಸರ್. ಎಲ್ಲ ಆ ಕಡೆ ಸುತ್ತಕೊಂಡೇ ಬರ್ತಾರೆ ಎಲ್ಲ.
ಬಹಳ ಕಷ್ಟ ಆಗ್ತದೆ ಸರ್, ಯಾಕೆಂದ್ರೆ ಆ ಕಡೆ ಬಸ್ಸು ಬರುತ್ತೆ, ಈ ಕಡೆಯಿಂದ ತಿರುಗಿಸ್ಲಿಕ್ಕೆಲ್ಲ.
ಹೌದು. ಅಂದ್ರೆ ಆ, ಸುಬ್ರಹ್ಮಣ್ಯ ಮೈಸೂರು ಕಡೆಯವರೆಲ್ಲ ಸುಬ್ರಹ್ಮಣ್ಯ ಧರ್ಮಸ್ಥಳ ಹೋಗುದು ಇಲ್ಲಿಯಾಗಿ ಬರ್ತಾರೆ.